ಸರ್ಕಾರದಿಂದ ಅವ್ರು ನೋಡಿ ತಲೆ ಇರ್ಲಾರ್ದಂಗೆ ಮಾತಾಡಿದ್ರೆ ಏನು ಮಾತಾಡ್ತಾರೆ ಏನ್ ಮಾತಾಡಕ್ಕಾಗುತ್ತೆ ಯಾರೋ ಒಬ್ಬ ರೈತರು ಬಂದು ಕೇಳಲ್ಲ ಮತ್ತೆ ಮೋದಿ ದೇವ್ರದ್ದು ಏನು ಜವಾಬ್ದಾರಿ ಇಲ್ವೇನು ಈಗ ಎಲ್ಲಾನು ಕೂಡ ಖರ್ಗೆ ಸಾಯಿ ಮಾಡಬೇಕು ರಾಹುಲ್ ಗಾಂಧಿ ಅವ್ರು ಮಾಡಬೇಕು ಅಂದ್ರೆ ಮೋದಿ ಮತ್ತೆ ಶಾ ಅವರಿಗೆ ಸತ್ಯೇಕಾಯಕ ಐಕ್ಯಕರಣ ಮಾಡಿ ಕಳಿಸಿರೋದು ನೀವೆಲ್ಲರು ಬಿ ಜೆ ಅವರು ಮಾತಿದ್ರೆ ವಿಶ್ವಗುರು ಅಂತೀರಾ ಮಾತಿದ್ರೆ ಮೋದಿ ಅಂತ ಪ್ರಧಾನಮಂತ್ರಿನೇ ಹುಟ್ಟಿಲ್ಲ ಅಂತೀರಾ ವಿಶ್ವಗುರು ಅಂತೀರಾ ಅವರು ದೇ ಏನು ದೇವ್ರ ಅಂತ ನೀವು ಬಿಂಬಿಸ್ತೀರಾ ನೀವು ಏನು ಕೊಟ್ಟಿದ್ದಾರೆ ಹೇಳಿ ಕರ್ನಾಟಕಕ್ಕೆ ಏನು ವಿರೋಧ ಪಕ್ಷದ ನಾಯಕರು ಕೊಡಬೇಕಾ ರಾಜ್ಯಸಭಾ ವಿರೋಧ ಪಕ್ಷದ ನಾಯಕರ ಜವಾಬ್ದಾರಿನಾ ಲೋಕಸಭಾ ವಿರೋಧ ಪಕ್ಷದ ನಾಯಕರ ಜವಾಬ್ದಾರಿನ ಅಧಿಕಾರ ನಡೆಸಲಿಕ್ಕಾಗಿಲ್ಲ ಪರಿಹಾರ ಕೊಡ್ಲಿಕ್ಕಾಗಿಲ್ಲ ಅಂದರೆ ಕುರ್ಚಿ ಬಿಟ್ಟು ತೊಲಗಿ ನಾವು ಇದ್ದಾಗ ಕೊಟ್ಟಿದ್ದೀವಿ ಎನ್ ಡಿ ಆರ್ ಅಲ್ಲಿ ಇರ್ಬೋದು ಬೇರೆ ರೀತಿಯಲ್ಲಿ ಇರ್ಬೋದು ಯು ಪಿ ಐ ಇದ್ದಾಗ ಎನ್ ಡಿ ಆರ್ ಎಫ್ ನಾಮ್ಸನ್ನೇ ನೀವು ಚೇಂಜ್ ಮಾಡಿಬಿಟ್ಟು ಎಲ್ಲೂ ಬರ ಇರಲಾರ್ದಂಗೆ ಅತಿವೃಷ್ಟಿ ಇರ್ಲಾರ್ದಂಗೆ ನೀವು ನೋಡ್ಕೊತಾ ಇದ್ದೀರಿ ಯಾರಿದ್ರಿ ನೀವ್ ಹೇಳ್ತಾ ಇರೋದು ಜವಾಬ್ದಾರಿಯಿಂದ ಮಾತಾಡಿ ನೀವೆಲ್ಲರೂ ವಿರೋಧ ಪಕ್ಷದಲ್ಲಿ ಇದ್ದೀರಾ ಸಕಾರಾತ್ಮಕವಾಗಿ ನಮ್ ಸಲಹೆ ಕೊಡಿ ಟೀಕೆ ಮಾಡಿ ಹೋಗ್ತೀವಿ ಸುಮ್ಮನೆ ರಾಜಕೀಯ ಬೆಳೆ ಬಯಸ್ಕೊಳ್ಲಿಕ್ಕೆ ಬರ್ತಾ ಇದ್ರೆ ಅದೇ ಹೇಳ್ತಾ ಇರೋದ್ರಿ ಪರಿಹಾರವನ್ನ ನಾವು ಘೋಷಣೆ ಮಾಡ್ಬೇಕು ಅಂದ್ರೆ ನಮ್ಗೆ ಅಂಕಿಅಂಶಗಳು ಬೇಡವಾ ಸಮೀಕ್ಷೆ ಸಮೀಕ್ಷೆ ಮಾಡೋದ್ ಬೇಡವಾ ತುರ್ತಾಗಿ ನಾವೇನ್ ಮಾಡ್ಬೇಕು ಅವೆಲ್ಲಾ ಮಾಡ್ತಾ ಇದೀವಿ ಈಗ ಜನರಿಗೆ ಫುಡ್ ಕಿಟ್ ಕೊಟ್ಟಿದ್ದು ನಾವು ಲೈಫ್ ಎಷ್ಟು ಕೊಟ್ಟಿದ್ದ ನಾವು ಅಲ್ಲಿ ಅವರ ಏನು ಬೆಳೆ ಹಾನಿ ಆಗ್ತಾ ಇರೋದು ಏನಾಗುತ್ತೆ ನಾವು ಒಂದು ಇಂಟ್ರವ್ಯೂ ರಿಪೋರ್ಟ್ ಸಬ್ಮಿಟ್ ಮಾಡಿದ್ದೀವಿ ಅಂಕಿಅಂಶ ಇಲ್ಲದೇ ಇವರು ಬಿಡುಗಡೆ ಮಾಡ್ತಾರೆ ಮತ್ತು ಬಿ ಜೆ ಪಿ ಅವರು ಅವ್ರ ಸರ್ಕಾರದಲ್ಲಿ ಹೇಳ್ತಾ ಇದ್ರಲ್ಲಪ್ಪ ಪ್ರಿ ನೋಟ್ ಪ್ರಿಂಟಿಂಗ್ ಮಿಷಿನ್ ಇಲ್ಲ ಅಂತ ಅವಾಗ ಯಾವ ಕೊಡ್ತಾ ಕೊಡ್ತಾಯಿದ್ರೆ ದುಡ್ಡು ಏನು ಬಂದು ನಿಮ್ಮ ಕಾರ್ಯಕರ್ತರು ಹೇಳಿದ ತಕ್ಷಣ ಅಂಶಗಳು ಹೇಳಿದ ತಕ್ಷಣ ಬಿಡುಗಡೆ ಮಾಡ್ತಾ ಇದ್ದೀರಾ ಭಾಳ ಸ್ಪಷ್ಟವಾಗಿ ನಾವು ಹೇಳಿದ್ದೀವಿ ಜಂಟಿ ಸಮೀಕ್ಷೆ ನಡೀತದೆ ಮಳೆ ಆದಮೇಲೆ ಅದಾದಮೇಲೆ ನಾವು ಏನು ನಮಗೆ ಬೆಳೆ ಹಾನಿ ಆಗಿದೆ ಅದಕ್ಕೆ ತಕ್ಕಂಗೆ ನಾವು ರೈತರ ಹಿತಾಸಕ್ತಿಯನ್ನು ಕಾಪಾಡ್ತೀವಿ